Hi everyone, welcome back to Usha Kappus vlog. So ಏನಿದು ಚಿತ್ರದುರ್ಗ ಅಂತ ಹೇಳ್ಬಿಟ್ಟು ಯಾವುದೋ ಟ್ರಿಪ್ಸ್ ಹೋಗಿರೋ ಕ್ಲಿಪ್ಸ್ನ ಹಾಕ್ತಾ ಇದ್ದಾರೆ, ಚಿಕ್ಕಮಗಳೂರು, ಮಡಿಕೇರಿನೋ ಊಟಿಗೆ ಹೋಗಿರೋ ಕ್ಲಿಪ್ಸ್ ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಾ. ಅದರಲ್ಲೂ ಕೂಡ ಚಿತ್ರದುರ್ಗ ಅಂತ ಹೇಳಿದ್ರೆ ಕಲ್ಲು ಬಂಡೆಗಳ ನಾಡು ಅಥವಾ ಬಯಲು ಸೀಮೆಯ ನಾಡು ಅಂತಲೇ ಕರೀತಾರೆ. ಆದರೆ ನಿಮಗೆ ಗೊತ್ತಾ, ಸೊ ಅಲ್ಲೂ ಕೂಡ ಒಂದು ಊಟಿ ವೈಬ್ ಇರೋ ಅಂತ ಒಂದು ಪ್ಲೇಸ್ ಇದೆ, ಹಾಗೆ ಫಾಲ್ಸ್ ಕೂಡ ಇದೆ. ಬನ್ನಿ ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತೀವಿ ಇವತ್ತು. ಸೊ ನಾವು ಮಾರ್ನಿಂಗು ಫೈವ್ ತರ್ಟಿ ಹಾಗೆ ಮನೆ ಬಿಟ್ವಿ. ಸೊ ನಮಗೆ ಮನೆಯಿಂದ ಚಿತ್ರದುರ್ಗಕ್ಕೆ ಜಸ್ಟ್ ಹಾಫ್ ಆನ್ ಅವರ್ ಅಷ್ಟೇ ಇದ್ದಿದ್ದು. ಸೊ ಹಾಗಾಗಿ ಹಂದಿವೇನೆ ನಾವು ಟೀ ಎಲ್ಲ ಕುಡ್ಕೊಂಡ್ಬಿಟ್ಟು ಸಿಕ್ಸ್ ಹಾಗೇನೆ ರೀಚ್ ಆದ್ವಿ. ಸೊ ನಾವು ಹೋಗ್ತಾ ಇರೋದು ಜೋಗಿಮಟ್ಟಿ ವನ್ಯಧಾಮ ಅಥವಾ ಜೋಗಿಮಟ್ಟಿ ವೈಲ್ಡ್ ಲೈಫ್ ಸ್ಯಾಂಚುರಿ. ಇದು ಕಂಪ್ಲೀಟ್ ಹಿಲ್ ಸ್ಟೇಷನ್, ಹಾಗೆಯೇ ರಿಸರ್ವ್ ಫಾರೆಸ್ಟ್ ಕೂಡ ಹೌದು. ಸೊ ಸೊ ಇದು ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಸೊ ಎಂಟ್ರಿ ಟಿಕೆಟ್ ಕೂಡ ಇದೆ. ಇಲ್ಲಿ ಪರ್ ಪರ್ಸನ್ ಬಂದು ಟ್ವೆಂಟಿ ಫೈವ್ ರುಪೀಸ್. ಹಾಗೆಯೇ ಟೂ ವೀಲರ್ಗೆ ಸಪ್ರೇಟು, ಫೋರ್ ವೀಲರ್ಗೆ ಸಪ್ರೇಟ್ ಹೇಳಿದರು. ಸೊ ನಾವಿವಾಗ ಮೇಲ್ಗಡೆ ಹೋಗ್ತಾ ಇದ್ದೀವಿ, ಕಂಪ್ಲೀಟ್ ಹಿಲ್ ಸ್ಟೇಷನಿಗೆ ಹೋಗ್ತಾ ಇರೋದ್ರಿಂದ. ಸೊ ಮೇಲೆ ಹೋಗಬೇಕು, ರೈಟ್ ಒಂದಿದೆ, ಅಲ್ಲಿ ಹೋದರೆ ಝೂಗಿದೆ ಆ್ಯಕ್ಚುಲಿ. ಸೊ ಒನ್ ಕಿಲೋಮೀಟರ್ ಏನೋ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ರೋಡು. ಅದಾದಮೇಲೆ ವರ್ಸ್ಟ್ ರೋಡ್ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ರೋಡೆಲ್ಲ ಹಾಳಾಗ್ಬಿಟ್ಟಿದೆ. ಹಾಗೆಯೇ ರೀಚ್ ಆದ್ವಿ. ಸೊ ಮೇಲ್ಗಡೆ ಹೋಗ್ಬಿಟ್ಟು ನಾವು ಪಾರ್ಕ್ ಮಾಡಿಬಿಟ್ಟು ಮತ್ತೆ ಸ್ಟೆಪ್ಸ್ನ ಹತ್ಕೊಂಡು ಹೋಗಬೇಕು. ಸೊ ಹಿಲ್ ಸ್ಟೇಷನ್ ಮೇಲ್ಗಡೆ ಯಾವುದೇ ರೀತಿ ಪಾರ್ಕಿಂಗ್ ಫೀಸ್ ಅಂತ ಸಪ್ರೇಟ್ ಇಲ್ಲ, ಕೆಳಗಡೆನೆ ಕಟ್ಟಿರ್ತೀವಲ್ವ, ಸೊ ಅದಕ್ಕೇ. ಸೊ ಕ್ರೌಡು ಕೂಡ ಇರೋದಿಲ್ಲ, ತುಂಬ ಜನ ಏನು ಬಂದಿರಲ್ಲ. ಆರಾಮಾಗಿ ನಾವು ನಾವು ಹೋಗಿದ್ದು ಸೆಪ್ಟೆಂಬರಲ್ಲಿ, ನೀವು ಕೂಡ ಸೆಪ್ಟೆಂಬರ್, ಅಕ್ಟೋಬರ್ ಅಕ್ಟೋಬರಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ವಿಂಟರ್ ಸೀಸನ್ನು, ಮಾನ್ಸೂನ್ ಸೀಸನ್ ಇದೆಲ್ಲ ಟೈಮಲ್ಲೂ ಕೂಡ ಬರ್ಬೋದು. ಮಳೆಗಾಲದಲ್ಲಿ ಬಂದ್ರೇ ತುಂಬ ಚೆನ್ನಾಗಿರುತ್ತೆ ಈ ವೈಬ್ನ ಎಂಜಾಯ್ ಮಾಡೋದಕ್ಕೆ. ನೋಡಿ, ಮಳೆ ಏನು ಬರ್ತಾ ಇಲ್ಲ ಆ್ಯಕ್ಚುಲಿ, ಆ ಫಾಗ್ ಬೀಳೋದ್ರಿಂದನೇ ಕಂಪ್ಲೀಟ್ ವೆಟ್ಟಾಗಿದೆ. ಅಂದರೆ ವಿಡಿಯೋದಲ್ಲಿ ನೀವು ನೋಡ್ಬೋದು, ಮುಂದೆಗಡೆ ನಮಗೆ ಸ್ಟೆಪ್ಸೇ ಕಾಣಿಸ್ತಾ ಇರಲಿಲ್ಲ ಆ್ಯಕ್ಚುಲಿ. ಬಟ್ ಆದರೆ ಹೋಗ್ತಾ ಹೋಗ್ತಾ ಅಂದರೆ ನಾವು ಸ್ವಲ್ಪ ಇದೆ ಅಂತ ಅಂದ್ಕೊಂಡ್ವಿ, ಒಂದು ಸ್ವಲ್ಪ ಜಾಸ್ತಿನೇ ಸ್ಟೆಪ್ಸ್ ಇತ್ತು. ಹೋಗಬೇಕಾದ್ರೆ ಒಂದು ಸ್ವಲ್ಪ ಸುಸ್ತು ಕೂಡ ಆಯಿತು ಹಾಗೇನೆ ನಮಗೆ. ಆ್ಯಕ್ಚುಲಿ ನಾವು ಹೋಗಿದ್ವಿ ಐದು ಜನ, ನಮ್ಮ ಮನೆಯವ್ರ ಮಾವನ ಮಕ್ಕಳು ಕೂಡ ಬಂದಿದ್ದರು. ಸೊ ಹಾಗಾಗಿ ಮಾತಾಡ್ಕೋತಾ ಇನ್ನು ರೀಚ್ ಆದ್ವಿ ಮೇಲ್ಗಡೆ. ಮೇಲೆ ಹೋದ ತಕ್ಷಣವೇ ಸೊ ಒಂದು ಟೆಂಪಲ್ ಥರ ಮಾಡಿದ್ದಾರೆ. ಅಂದರೆ ಇದು ಜೋಗಿ ಸಿದ್ದೇಶ್ವರ ಸ್ವಾಮಿಗಳು ಬಂದು ಇಲ್ಲಿ ತಪಸ್ಸನ್ನು ಮಾಡ್ತಾ ಇದ್ರಂತೆ, ಯಾವಾಗಲೂ ಕೂಡ ಧ್ಯಾನ ಮಾಡಲಿಕ್ಕೆ ಇಲ್ಲಿಗೆ ಬಂದು ಅವರು ಧ್ಯಾನ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಹಾಗಾಗಿ ಅವ್ರದಿನ ಒಂದು ಗದ್ಗ ಮಾಡಿದ್ದಾರೆ. ಹಾಗೇನೆ ಕಂಪ್ಲೀಟ್ ಸುತ್ತಲೂ ಕೂಡ ಪಿಂಕ್ ಕಲರ್ ಫ್ಲವರ್ಸು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಹೋದ ತಕ್ಷಣನೇ ಒಂದು ಫೈವ್ ಮಿನಿಟ್ಸ್ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಹಾಗೇನೆ ವ್ಯೂ ಪಾಯಿಂಟ್ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದ್ದಾರೆ. ಸೊ ಅದ್ರ ಮೇಲ್ಗಡೆ ಹೋದ ತಕ್ಷಣ ಸಿಕ್ಕಾಪಟ್ಟೆ ಗಾಳಿ, ಫಾಗಿಂದ ನಮಗೆ ಕೆಳಗಡೆ ಬೀಳ್ತೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು ನಮಗಂತೂ. ಅಷ್ಟು ಗಾಳಿ ಇತ್ತು, ಅಷ್ಟೇ ಫಾಗ್ ಇತ್ತು. ನೋಡಿ, ನಿಮಗೆ ಕಾಣಿಸ್ತಿರ್ಬೋದು. ಆಲ್ರೆಡಿ ನಾವು ಇದನ್ನ ನೋಡಬೇಕಾದ್ರೆ ಒಂದು ಸೆವೆನ್ ತರ್ಟಿ ಏಯ್ಟ್ ಆಗಿತ್ತು. ಅವಾಗಲೂ ಕೂಡ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಗಾಳಿಗೆ ಎಲ್ಲಿ ಕೆಳಗಡೆ ಬಿದ್ದುಬಿಡ್ತೀನೋ ಅಂತೇಳಿ ಭಯ ಕೂಡ ಆಗ್ತಾ ಇತ್ತು. ಸಿಕ್ಕಾಪಟ್ಟೆ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಬಟ್ ಆದರೆ ರಿಯಲ್ ಆಗಿ ನೋಡಿದರೆ ಮಾತ್ರ ಕಳೆದೋಗ್ಬಿಡ್ತೀವಿ, ಅಷ್ಟು ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ಎಲ್ಲೋ ನಾವು ಕೊಡಚಾದ್ರಿ ಆ ರೀತಿ ಟ್ರಿಪ್ ಹೋದಾಗ ಈ ರೀತಿ ವೈಬ್ನ ಎಂಜಾಯ್ ಮಾಡಿದ್ವಿ. ಬಟ್ ಇಲ್ಲೇ ಇರೋದ್ರಿಂದ ನಾವು ಇಷ್ಟು ದಿನ ಆದರೂ ನೋಡಿಲ್ಲಲ್ಲ ಅಂತೇಳಿ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತಾ ಇತ್ತು. ಅಂದರೆ ನಮಗೆ ಗೊತ್ತೇ ಇರಲಿಲ್ಲ ಈ ಪ್ಲೇಸ್ ಬಗ್ಗೆ ಅಷ್ಟೊಂದು. ಈ ಪ್ಲೇಸ್ ಮಾತ್ರ ನೋಡಲಿಕ್ಕೆ ಸಖತ್ತಾಗಿತ್ತು. ಒಂದು ಸ್ವಲ್ಪನೂ ಗಾಳಿ ಗಾಳಿ ಶಬ್ದ ಬಿಟ್ಟರೆ ಬೇರೆ ಇನ್ನೇನೂ ಶಬ್ದ ಕೇಳಿಸ್ತಿರ್ಲಿಲ್ಲ ನಮಗೆ. ಅಲ್ಲೇ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು ಕೂಡ. ಅಂದರೆ ಮುಂದೆ ಹೋಗಲಿಲ್ಲ, ಅಂದರೆ ನಮ್ಮ ಸೇಫ್ಟಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತಲ್ವ. ಸೊ ಕಲ್ಲುಗಳ ಮೇಲೆಲ್ಲ ನೀರು ಬಿದ್ದಿರುತ್ತೆ, ಜಾರಿ ಬಿದ್ವಿ ಅಂತ ಹೇಳಿದರೆ ಏನು ಒಂದು ಪೀಸ್ ಕೂಡ ಸಿಗಲ್ಲ ನಮ್ಮ ಬಾಡಿದು. ಸೊ ಹಾಗಾಗಿ ಸೊ ಸೇಫ್ಟಿಯಿಂದ ನಾವು ಕೂಡ ಮೇಲ್ಗಡೆ ನೋಡಿಕೊಂಡು ಕೆಳಗಡೆ ಬಂದ್ವಿ. ಇನ್ನು ಒಂದು ನಾವು ಇಲ್ಲಿ ನೋಟಿಸ್ ಮಾಡಿದ್ದೇನು ಅಂತ ಹೇಳಿದರೆ, ಇಲ್ಲಿ ಯಾರೂ ಕೂಡ ಕ್ರೌಡ್ ಜಾಸ್ತಿ ಇಲ್ಲ. ಹಾಗೆಯೇ ಇಲ್ಲಿ ನಮ್ಮನ್ನ ಅಬ್ಸರ್ವ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಯಾರೂ ಇಲ್ಲ, ಇರೋದಿಲ್ಲ. ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಾಗಲಿ ಯಾರೂ ಕೂಡ ಇರೋದಿಲ್ಲ. ಸೊ ಯಾರಿರಲಿ ಬಿಡಲಿ, ನಮ್ಮ ಸೇಫ್ಟಿಯಲ್ಲಿ ನಾವು ಕೂಡ ನೋಡಿಕೊಂಡು ಹಾಗೆಯೇ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದಮೇಲೆ ಏನು ಕಾರ್ ಪಾರ್ಕ್ ಮಾಡಿದ್ನಲ್ವ, ಸೊ ಅಲ್ಲಿಂದ ಒಂದು ಸ್ವಲ್ಪ ಒಳಗಡೆ ಹೋದ್ವಿ ಅಂತ ಹೇಳಿದರೆ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರದ್ದೆಲ್ಲ ಹೋಮ್ ಸ್ಟೇಗಳು ಆಗಿರ್ಬೋದು ಅಥವಾ ಗೆಸ್ಟ್ ಹೌಸು ಆ ಥರದ್ದೆಲ್ಲ ಇದ್ದಾವೆ. ಅಂದರೆ ಇಲ್ಲಿ ಹೋಮ್ ಸ್ಟೇ ಕೂಡ ನಾವು ಪರ್ಮಿಷನ್ ತೊಗೊಂಡು ಬಂದು ಸ್ಟೇ ಆಗ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಬಟ್ ನಾವು ಇದನ್ನು ಯಾವುದೇ ರೀತಿ ಎಂಕ್ವೈರಿ ಏನು ಮಾಡಲಿಲ್ಲ. ಅಂದರೆ ನಾವು ರೆಸಾರ್ಟ್ಗೆಲ್ಲ ಹೋದಾಗ ವುಡ್ಡಿಂದ ಹಟ್ಸ್ ಎಲ್ಲ ಮಾಡಿರ್ತಾರಲ್ವ, ಸೊ ಆ ರೀತಿ ಎಲ್ಲ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಹಾಗೆಯೇ ನಾವು ಒಂದು ಸ್ವಲ್ಪ ಅಲ್ಲೆಲ್ಲ ಓಡಾಡಿಕೊಂಡು ಎಕ್ಸ್ಪ್ಲೋರ್ ಮಾಡಿದ್ವಿ, ಏನೇನಿದೆ ಏನೇನಿಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೋರ್ ಮಾಡಿ ಫೋಟೋಸ್ಗಳು ವೀಡಿಯೋಸ್ಗಳು ಎಲ್ಲ ತಕ್ಕೊಂಡು ಹಾಗೆಯೇ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಂದರೆ ಒಂದು ಟೂ ಆ್ಯಂಡ್ ಹಾಫ್ ಅವರ್ವರೆಗೂ ನಾವು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಏಯ್ಟ್ ತರ್ಟಿ ನೈನ್ವರೆಗೂ ಆಗಿತ್ತು ಆಲ್ರೆಡಿ ನಾವು. ಸೊ ಇವಾಗಲೂ ನೋಡಿ ಫುಲ್ ಕಂಪ್ಲೀಟ್ ಫಾಗಿಂದನೇ ಕವರ್ ಆಗಿದೆ. ಅಂದರೆ ಕೈ ಕಾಲುಗಳೆಲ್ಲ ಫುಲ್ಲು ಶಿವರಿಂಗ್ ಆಗ್ತಾಯಿದ್ವು ನಮಗೆ, ಅಷ್ಟು ಕೋಲ್ಡ್ ಇತ್ತು. ಬಂದು ಕಾರಿಗೆ ಬಂದ ತಕ್ಷಣನೇ ಕಾರ್ ಹತ್ರ ಬಟ್ಟೆಗಳೆಲ್ಲ ತಗೊಂಡು ಚೆನ್ನಾಗಿ ಒಂದು ಸ್ವಲ್ಪ ಎಲ್ಲ ಒರೆಸ್ಕೊಂಡ್ವಿ. ತಲೆ ಎಲ್ಲ ಫುಲ್ಲು ವೆಟ್ಟಾಗ್ಬಿಟ್ಟಿದೆ ಮತ್ತು ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಇನ್ನೊಂದು ಏನು ಅಬ್ಸರ್ವ್ ಮಾಡಿದ್ವಿ ಅಂತ ಹೇಳಿದರೆ, ಸೊ ಟಿಕೆಟ್ ಪ್ರೈಸ್ ಕೂಡ ತುಂಬ ಕಡಿಮೆ ಇದೆ. ಹಾಗೆಯೇ ಮೇಲ್ಗಡೆ ಯಾವುದೇ ರೀತಿ ಶಾಪ್ಸ್ ಆಗಲಿ ಏನೂ ಇಲ್ಲ. ಹಾಗಾಗಿ ಪ್ಲಾಸ್ಟಿಕ್ ಏನು ಜಾಸ್ತಿ ಇರಲಿಲ್ಲ ಅಲ್ಲಿ, ವೇಸ್ಟ್ ಎಲ್ಲ ಬಿಸಾಕಿರಲಿಲ್ಲ. ಹಾಗೆಯೇ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಒಂದು ಫಾಲ್ಸ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ. ಹಿಮವತ್ ಕೇದಾರ್ ಫಾಲ್ಸ್ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ದೂರದಲ್ಲೇ ಕಾರ್ ಪಾರ್ಕ್ ಮಾಡಿಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ದೂರನೇ ನಡ್ಕೊಂಡು ಹೋಗ್ಬೇಕು, ಅಂದರೆ ಕೆಳಗಡೆ ಡೌನಿಗೆ ಹೋಗಬೇಕು. ಅಲ್ಲಿ ಎಲ್ಲರೂ ಓಡಾಡ್ಬಿಟ್ಟು ಒಂಥರ ಕಲ್ಲುಗಳ ಮಧ್ಯೆನೇ ಒಂಚೂರು ರೋಡ್ ಗೊತ್ತಾಗುತ್ತೆ ನಮ್ಗೆ, ಹಿಂಗೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ಆ ರೀತಿ ಮಾಡಿದ್ದಾರೆ. ಅಲ್ಲಿ ಹುಡ್ಕೊಂಡು ಹೋದ್ವಿ. ಒಂದು ಸ್ವಲ್ಪ ದೂರದಲ್ಲಿ ನೀರು ಕಾಣಿಸ್ತು. ಓಕೆ, ಎಲ್ಲೋ ಒಂದು ಫಾಲ್ಸ್ ಇದೆ ಅಂತ ಹೇಳ್ಬಿಟ್ಟು ಆಮೇಲೆ ಕಣ್ಣಿಗೆ ಬಿತ್ತು. ತುಂಬ ದೂರ ನಡ್ಕೊಂಡು ಹೋದ್ವಿ, ಅಂದರೆ ಫಾಲ್ಸೇ ಇಲ್ಲ ವಾಪಸ್ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಆಮೇಲೆ ಸೌಂಡ್ ಕೇಳ್ಸೋಕೆ ಸ್ಟಾರ್ಟ್ ಆಯಿತು ಒಂದು ಸ್ವಲ್ಪ ದೂರದಲ್ಲಿ. ಸೊ ಹೋಗಿ ನೋಡಿದ್ವಿ. ಅಂದರೆ ಮಳೆಗಾಲದಲ್ಲಿ ತುಂಬ ಜಾಸ್ತಿ ನೀರು ಬರುತ್ತೆ. ನಾವು ಹೋಗಿದ್ದು ಏನು ಮಳೆ ಏನು ಇರಲಿಲ್ಲ ಆ ಟೈಮಲ್ಲಿ. ಸೊ ಹಾಗಾಗಿ ಸ್ವಲ್ಪ ನೀರಿತ್ತು. ಮುಂದೆಗಡೆ ಇಲ್ಲಿ ಬಸವಣ್ಣನ ವಿಗ್ರಹ ಕೂಡ ಇದೆ, ಅಲ್ಲಿ ಪೂಜೆ ಎಲ್ಲ ಮಾಡ್ತಾರೆ ಬಂದು ಅಂತ ಹೇಳ್ಬಿಟ್ಟು ಹೇಳಿದ್ರು ಅಲ್ಲಿ.
ಹಾಗೆಯೇ ಮುಂದೆಗಡೆ ಒಂದು ಶಿವಲಿಂಗ ಥರ ಇದೆ, ಅದ್ರ ಬಾಯಿಂದ ನೀರು ಬರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು ನೋಡೋಕ್ಕೆ. ಹತ್ರದಿಂದ ನನಗೆ ವೀಡಿಯೋದಲ್ಲಿ ಅಷ್ಟೊಂದು ಕ್ಯಾಪ್ಚರ್ ಆಗಿಲ್ಲ ಆ್ಯಕ್ಚುಲಿ. ಸೊ ಹತ್ರದಿಂದ ನಾವು ಅಲ್ಲಿ ಹೋದಾಗ ರಿಯಲ್ ಆಗಿ ನೋಡಿದ್ವಲ್ವ, ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ಅಂದರೆ ಅಲ್ಲಿರೋ ಕಾಡು ಪ್ರಾಣಿಗಳಿಗೆಲ್ಲ ನೀರು, ಪಕ್ಷಿಗಳಿಗೆಲ್ಲ ನೀರು ಬೇಕಲ್ವ, ಸೊ ಅದಕ್ಕೆ ಇದೆಲ್ಲ ಎಲ್ಪ್ ಆಗುತ್ತೆ ಈ ರೀತಿ. ಸೊ ದೇವ್ರ ಸೃಷ್ಟಿ ಯಾವ ರೀತಿ ಇದೆ ನೋಡಿ. ಹಾಗೆಯೇ ಬ್ರಿಟಿಷ್ ಕ್ರಾ ಕಾಲದಲ್ಲೂ ಕೂಡ ಇದೆಲ್ಲ ಅವರು ವಾಸಿಸಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಗೆಸ್ಟ್ ಹೌಸ್ ಥರ ಎಲ್ಲ ಮಾಡ್ಕೊಂಡಿರೋ ಅಂಥ ಇದು ಒಂದು ಪ್ಲೇಸ್ ಅಂತಲೂ ಹೇಳ್ತಾರೆ ಇದನ್ನು. ಸೊ ಹಾಗಾಗಿ ನಾವು ಇದನ್ನೆಲ್ಲ ನೋಡಿಕೊಂಡು ಇನ್ನು ಮತ್ತೆ ಹೊರಟ್ವಿ. ಬಟ್ ವ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು. ಜೋಗಿಮಟ್ಟಿಗೆ ಬಂದ್ವಿ ಅಂತ ಹೇಳಿದ್ರೆ ಒಂದು ಮೇಲ್ಗಡೆ ಹಿಲ್ ಸ್ಟೇಷನ್ನು, ಹಾಗೆಯೇ ಇದು ಒಂಥರ ಟ್ರೆಕ್ಕಿಂಗ್ ಆದಂಗೂ ಆಗುತ್ತೆ ಈ ಫಾಲ್ಸ್ ನೋಡಲಿಕ್ಕೆ ಬರಬೇಕು ಅಂದರೆ. ಅಂದರೆ ಕಲ್ಲುಗಳೆಲ್ಲ ಇದ್ದಾವೆ, ಆ ಕಲ್ಲುಗಳು ಮಧ್ಯೆ ನಾವು ಒಂದು ಕಡೆಗೆ ನಡ್ಕೊಂಡು ಹೋಗ್ತಾ ಇರ್ತೀವಿ, ಚೆನ್ನಾಗಿದೆ ಒಂಥರ ಟ್ರೆಕ್ಕಿಂಗ್ ಥರ. ಸೊ ಆರಾಮಾಗಿ ನೀವು ಹೋಗ್ಬೋದು. ನನ್ನ ವೀಡಿಯೋಸ್ ನೋಡ್ತಾ ಇದ್ರಿ ಅಂದರೆ ಮಸ್ಟ್ ವಿಸಿಟ್ ಅಂತಲೇ ಹೇಳ್ತೀನಿ, ತುಂಬ ಚೆನ್ನಾಗಿದೆ ಇದು. ಕೆಳಗಡೆ ಒಂದು ಟಿಕೆಟ್ ಪ್ರೈಸ್ ಬಿಟ್ಟರೆ ಮತ್ತೆ ಎಲ್ಲೂ ಟಿಕೆಟ್ ಪ್ರೈಸ್ ಇಲ್ಲ, ಏನೂ ಇಲ್ಲ. ಸೊ ಈ ಥರದ್ದು ಟ್ರೆಕ್ಕಿಂಗ್ ಎಲ್ಲ ಹೋಗ್ತೀವಿ ಅಂತ ಹೇಳಿದರೆ ನಾವು ಜೀಪಲ್ಲೆಲ್ಲ ಹೋಗ್ತೀವಿ, ಕೊಡಚಾದ್ರಿಯಲ್ಲೆಲ್ಲ ಹೋಗಬೇಕು ಅಂತ ಹೇಳಿದರೆ ಎಷ್ಟೊಂದು ಅಮೌಂಟ್ನ ಕೊಟ್ಟು. ಬಟ್ ಇಲ್ಲಿ ನಾವು ಆರಾಮಾಗಿ ವಿತೌಟ್ ಜಾಸ್ತಿ ಏನಿಲ್ಲ, per person five twenty five rupees ಬಿಟ್ಟರೆ ನಾವೆಲ್ಲೂ ಜಾಸ್ತಿ ಕೊಟ್ಟೇ ಇಲ್ಲ ಅಲ್ಲಿ. ಸೊ ಆರಾಮಾಗಿ ಹೋಗಿ ಬರ್ಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಸೇಮ್ ನನಗೆ ಬೇರೆ ಟ್ರೆಕ್ಕಿಂಗಿಗೆಲ್ಲ ಹೋಗ್ತೀವಿ ಅದೇ ಥರನೇ ಪ್ಲೇಸ್ ಅಂತಲೇ ಅನಿಸಿದ್ದು ಇದು. ಹಾಗೆಯೇ ಎರಡು ಪ್ಲೇಸ್ನು ಕವರ್ ಮಾಡಿಕೊಂಡು ಇನ್ನು ರಿಟರ್ನ್ ಹೋಗೋಣ ಅಂತೇಳ್ಬಿಟ್ಟು ಹೊರಟ್ವಿ. ಸೊ ನಮಗೆ ಸೆಂಡ್ ಆಫ್ ಮಾಡಬೇಕು ಅಂತ ಹೇಳ್ಬಿಟ್ಟು ನವಿಲು ಕೂಡ ಬಂದಿದ್ದಾವೆ ನೋಡಿ. ಆ್ಯಕ್ಚುಲಿ ಫಸ್ಟಿಗೆ ಎಷ್ಟೊಂದು ನವಿಲುಗಳಿದ್ವು, ನಾನು ಮೊಬೈಲ್ ತಗೊಂಡು ವೀಡಿಯೋ ಮಾಡೋ ಅಷ್ಟೊತ್ತಿಗೆ ಎಲ್ಲವೂ ಹೋಗಿದ್ವು. ಸೊ ಇದು ಒಂದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಮುಂದೆ ಒಂದು ನಡ್ಕೊಂಡು ಹೋಗ್ತಾ ಇದ್ವು, ಒಂದೆರಡು ಆಲ್ರೆಡಿ ಅವೆಲ್ಲ ಪಾಸ್ ಆಗಿಬಿಟ್ಟಿದ್ವು, ಅವನ್ನ ಹಾಗೇನೆ ಜಸ್ಟ್ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ವು ಅಂದರೆ ನಾನು ಮೊಬೈಲಲ್ಲಿ ನೋಡೋದಕ್ಕೂ ಹಾಗೇನೆ ರಿಯಲಾಗಿ ಕ್ಯಾಪ್ಚರ್ ಮಾಡ್ಕೊ ರಿಯಲಾಗಿ ನೋಡೋದಕ್ಕೂ ಸಖತ್ತು ಡಿಫ್ರೆನ್ಸ್ ಅಂತ ಅನಿಸುತ್ತೆ ನನಗೆ. ಹಾಗೆಯೇ ನಾವು ಎರಡು ಪ್ಲೇಸ್ನ ಕವರ್ ಮಾಡಿಕೊಂಡು ಇನ್ನು ರಿಟರ್ನ್ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಇವಾಗ ಏನು ಎಕ್ಸಿಟ್ ಪಾಯಿಂಟ್ ಎಂಟ್ರಿ ಪಾಯಿಂಟ್ ಎರಡಕ್ಕೂ ಒಂದೇ ಇದು. ಇಲ್ಲಿ ಹಿಲ್ ಸ್ಟೇಷನ್ಗೆ ಹೋಗಬೇಕು ಅಂದರೆ ಇನ್ನು ಲೆಫ್ಟಲ್ಲಿ ಒಂದು ರೋಡ್ ಹೋಗುತ್ತೆ. ಸೊ ಅದು ಆಡುಮಲ್ಲೇಶ್ವರ ಅಂತ ಝೂ ಇದೆ. ಸೊ ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಬರ್ಡ್ಸು, ಸ್ನೇಕ್ಸು, ಆ ಥರ ಅನಿಮಲ್ಸ್ಗಳೆಲ್ಲ ಇದ್ದಾವೆ. ಸೊ ನಮಗೆ ನಾವು ಮೈಸೂರು ಝೂ ಅದೆಲ್ಲ ಹೋಗಿದ್ದೀವಲ್ವ, ಸೊ ನಮಗೆ ಬೇರೆದಕ್ಕೆ ಪ್ಲೇ ಟೈಮ್ನ ಕವರ್ ಮಾಡ್ಕೊಬೇಕಿತ್ತು, ಹಾಗಾಗಿ ನಾವು ಅಲ್ಲಿಗೇನು ಹೋಗಲಿಲ್ಲ. ಇನ್ ಕೇಸ್ ನೀವು ಚಿಕ್ಕ ಮಕ್ಳು ಯಾರಾದರೂ ಕರ್ಕೊಂಡು ಬರ್ತೀರಾ ಅಂತೇಳಿದರೆ ಎಷ್ಟು ತುಂಬ ಚೆನ್ನಾಗಿದೆ, ಹೋಗಿ ಬರ್ಬೋದು. ಇನ್ನು ಇಲ್ಲಿ ಚಿತ್ರದುರ್ಗ ಅಂತ ಹೇಳಿದರೆ ಫೇಮಸ್ ಬಂದು ವಿಂಡ್ ಮಿಲ್ಸು. ಸೊ ಅದು ಕೂಡ ಸರೌಂಡಿಂಗ್ ತುಂಬ ಸುಮಾರು ವಿಂಡ್ ಮಿಲ್ಸ್ಗಳಿದ್ದಾವೆ. ಕಂಪ್ಲೀಟ್ ಸುತ್ತಲೂ ಗುಡ್ಡ, ಗುಡ್ಡದ ಮೇಲೆ ವಿಂಡ್ ಮಿಲ್ಸ್ ಇದ್ದೇ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ಇನ್ನು ರಿಟರ್ನ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ Share ಮಾಡಿ, ಹಾಗೆ Subscribe ಮಾಡ್ಕೊಂಡಿಲ್ಲ ಅಂದರೆ Subscribe ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ.